ಇವಾಗ ಇವಾಗ ಏನು ಮಾರ್ಕೆಟ್ ಪ್ರೈಸ್ ಇದೆ, ಈ ಪ್ರೈಸ್ಗೆ ಮಿನಿಮಮ್ ಹತ್ತು ಟನ್ ಬಂದಿರೋ ಈ ತೋಟದಲ್ಲಿ ನಾಲ್ಕು ಲಕ್ಷ ರೂಪಾಯಿನ ಕಾಯಿ ಬರ್ತಿತ್ತು. ಆದರೆ ನಿನ್ನೆ ಒಂದು ಅರ್ಧ ಗಂಟೆ ಅಷ್ಟೇ ಗಾಳಿ ಬೀಸಿದ್ದು. ಒಂದು ಅರ್ಧ ಗಂಟೆ ಗಾಳಿ ಬೀಸೋಕ್ಕೆ ಇದು ಜಸ್ಟ್ ಒಂದು ಸ್ಯಾಂಪಲ್ ಅಷ್ಟೇ. ಇದೇ ಥರ ನಿನ್ನೆ ಗಾಳಿಗೆ ಒಂದೊಂದು ಊರಲ್ಲಿ ಕನಿಷ್ಠ ಅಂದರೆ ಈ ಥರ ಗೊನೆ ಬಂದಿರೋದು ಇಪ್ಪತ್ತಿಂದ ಮೂವತ್ತು ಸಾವಿರ ಕಟ್ಟೆಗಳು ಬಿದ್ದಿದೆ. ಅಂದರೆ ಒಂಬತ್ತು ತಿಂಗಳುಗಳ ಕಾಲ ಸತತವಾಗಿ ವ್ಯವಸಾಯ ಮಾಡ್ಕೊಂಡು ಕಾಪಾಡ್ಕೊಂಡು ಬಂದಂತಹ ಫಸಲು ಬರೀ ಒಂದು ಗಂಟೆ ಟೈಮ್ಲಿ ಈ ಥರ ನೆಲಕ್ಕೆ ಬೀಳುತ್ತೆ ಅಂದರೆ ರೈತರು ಇದನ್ನ ತುಂಬ ಗಂಭೀರವಾಗಿ ತಗೋಬೇಕು. ನೋಡಿ, ತುಂಬ ಲಾಸ್ ಏನು ಲಾಸ್ ಆಗಿದೆ, ಕಟ್ಟೆ ಬಿತ್ತು ಅಂತ ಹೇಳ್ಬೋದಾಗಿತ್ತು. ಸ್ಟೆಪ್ಸ್ ನೋಡಿ, ತುಂಬ ಹೆಲ್ತಿ ಸ್ಟೆಪ್ಸು, ತುಂಬ ಸ್ಟ್ರಾಂಗ್ ಇದೆ. ಇದು ವೆರೈಟಿ ಬಂದು ಮಂಜರಿ ವೆರೈಟಿ. ಮಂಜರಿ ವೆ ಪ್ರತಿ ಸಲ ಗಾಳಿ ಬೀಸಿದಾಗಲೂ ತುಂಬ ಡ್ಯಾಮೇಜ್ ಡ್ಯಾಮೇಜ್ ಆಗೋಂತಹ ವೆರೈಟಿ ಅಂದರೆ ಮಂಜರಿನೇ. ನೋಡಿ, ಇಲ್ಲಿ ಮಧ್ಯಕ್ಕೆ ಕರೆಕ್ಟಾಗಿ ಇದು ಬಿದ್ದಿದೆ. ನಾವು ರೈತರಲ್ಲಿ ತುಂಬ ವಿನಂತಿ ಮಾಡೋದೇನೆಂದರೆ ಈ ವಾಟ ಹುಳುನ ಸಾಧ್ಯವಾದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ಐದನೇ ತಿಂಗಳ, ನಾಲ್ಕನೇ ತಿಂಗಳ, ಐದನೇ ತಿಂಗಳಿಂದಾನೇ ಸ್ಟಾರ್ಟ್ ಮಾಡಿ, ಇದಕ್ಕೆ ವ್ಯವಸಾಯನ ಸ್ಟಾರ್ಟ್ ಮಾಡಿ ಅಂತ ನಾವು ಯಾವಾಗಲೂ ರೆಕಮೆಂಡ್ ಮಾಡ್ತೀವಿ. ಅದೇ ಇಲ್ಲಿ ನೋಡಿ, ಇಲ್ಲಿ ಇದು ಆಲ್ರೆಡಿ ಸ್ಟಂಪ್ಸ್ನ ಮಧ್ಯದಲ್ಲೇ ಅಂದರೆ ಕಾಂಡದ ಒಳಗಡೆನೇ ಡ್ಯಾಮೇಜ್ ಮಾಡಿರುತ್ತೆ. ಈ ಥರ ಇರಬೇಕಾದ್ರೆ ತುಂಬ ಜೋರಾಗೇನು ಗಾಳಿ ಬೀಸೋದು ಬೇಕಾಗಿಲ್ಲ, ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಒಂದು ಗಾಳಿ ಬೀಸ್ತು ಅಂದರೆ ಸ್ಟಂಪ್ ಸ್ಟೆಪ್ಸ್ಗಳಿಗೆ ಆಲ್ರೆಡಿ ಇದು ಡ್ಯಾಮೇಜ್ ಮಾಡಿ ಮಾಡಿರೋದ್ರಿಂದ ಆಲ್ಮೋಸ್ಟ್ ಅಪ್ ಅಲ್ಲಿ ನೈಂಟಿ ಪರ್ಸೆಂಟ್ ಕಟ್ಟೆಗಳು ಎಲ್ಲ ಮಧ್ಯೆ ಅಂದರೆ ಮಧ್ಯಕ್ಕೆ ನಗ್ತವೆ. ಇಲ್ಲಿ ನೋಡಿ ನೋಡಿ ಇಲ್ಲಿ ಮಧ್ಯದಲ್ಲೇ ನಗ್ಗಿದೆ. ಇದನ್ನು ಒಂಚೂರು ವ್ಯವಸಾಯ ಇಷ್ಟು ಚೆನ್ನಾಗಿ ವ್ಯವಸಾಯ ಮಾಡಿ ನಾವು ಕೊನೆಯಲ್ಲಿ ಈ ಥರ ಆಗೋದು ನಮ್ಮ ಮಧ್ಯಮ ವರ್ಗದ ರೈತರಿಗೆ ತುಂಬ ತುಂಬಲಾರದ ನಷ್ಟ ಇದು. ಯಾಕಂದರೆ ಎಷ್ಟೋ ಜನ ನಮ್ಮ ರೈತರುಗಳ ಹತ್ರ ಬಂಡವಾಳನೇ ಇರಲ್ಲ, ಎಲ್ಲ ಸಾಲ ಮಾಡಿ ಇಲ್ಲ ಇನ್ನೊಂದು ಸಂಘ ತಗೊಂಡು ಆ ಥರ ಎಲ್ಲ ವ್ಯವಸಾಯ ಮಾಡಿರ್ತಾರೆ. ಕೈಗೆ ಬರಬೇಕಾದ್ರೆ ಈ ಥರ ಆಯಿತು ಅಂದರೆ ಇದು ತುಂಬ ಯೋಚನೆ ಮಾಡಬೇಕಾದಂತಹ ವಿಚಾರ. ಈ ಸದ್ಯದ ಪರಿಸ್ಥಿತಿಗೆ ಇದನ್ನು ಕಟಿಂಗ್ ಮಾಡಿಸ್ಬೋದು. ಆದರೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಿದ್ದಿದೆಯಲ್ಲ ಈ ಕಾಯಿಗಳನ್ನೆಲ್ಲ ಒಂದು ಸೆಕೆಂಡ್ಗೆ ಹಾಕ್ತಾರೆ, ಇಲ್ಲ ತರ್ಡ್ಗೆ ಹಾಕ್ತಾರೆ, ಕಲರ್ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ಯೋಚನೆ ಮಾಡಿ ನಮ್ಮ ರೈತರು ನೆಕ್ಸ್ಟು ಮಾಡಬೇಕಾದ್ರೆ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮಗಳನ್ನ ಜಾಸ್ತಿ ವಹಿಸ್ಬೇಕು. ಯಾಕಂದರೆ ಈ ಟೈಮಲ್ಲಿ ನಾವು ನಾವು ಯಾವ ಟೈಮ್ಗೆ ನಾಟಿ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಯ್ತದೆ. ಯಾಕಂದರೆ ನಮ್ಮಲ್ಲಿ ಮಾರ್ಚ್, ಏಪ್ರಿಲ್, ಮೇ ಬಂತು ಅಂದರೆ ತುಂಬ ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ. ಈ ಟೈಮ್ಗೆ ನಾವು ಕಟ್ಟನ ತಂದಿದ್ದೀವಿ, ಈ ಟೈಮಲ್ಲಿ ಕಟಿಂಗ್ ಮಾಡ್ಸೋಕೆ ನಾವು ರೆಡಿ ಮಾಡ್ತಾಯಿದ್ದೀವಿ ಅಂದರೆ ಸಿಕ್ಕಾಪಟ್ಟೆ ಮುನ್ನೆಚ್ಚರಿಕೆ ಕ್ರಮಗಳು ಮಾಡಬೇಕು.
ನಮ್ಮ ರೈತರಿಗೆ ಏನು ಅನುಕೂಲ ಮಾಡೋಕ್ಕೆ ಸಾಧ್ಯ ಇದರಿಂದ ಅದನ್ನು ನೋಡಿ ಸ್ವಲ್ಪ ಮಾತಾಡಿ ಕಟಿಂಗ್ ಮಾಡಿಸೋಣ. ಇದ್ರ ಜೊತೆಗೆ ಇದ್ರ ಬಗ್ಗೆ ಸ್ಥಳೀಯವಾಗಿ ಸರ್ಕಾರ ಅಂದರೆ ವಿ ಎ ಅವರು ಬಂದು ಏನು ಪರಿಹಾರ ಕೊಡ್ಬೋದು ಫಾರ್ಮರ್ಸ್ಗೆ. ಇವಾಗ ಕೊಡ್ತಾ ಇರೋ ಪರಿಹಾರ ತುಂಬ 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 ಕಡಿಮೆ ಪರಿಹಾರ. ಯಾಕಂದರೆ ಒಂಬತ್ತು ತಿಂಗಳ ತನಕ ಕಾಪಾಡ್ಕೊ ಬಂದಿರೋ ಒಂದು ಕಟ್ಟೆಗೆ, ಈ ಥರ ಗೊನೆ ಬಂದಿರ್ತಕ್ಕಂಥ ಒಂದು ಕಟ್ಟೆಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಪರಿಹಾರ ಕೊಡ್ತಾರಂತೆ. ಅಂದರೆ ಇದು ಅಪ್ರಾಕ್ಸಿಮೇಟು ಪರ್ಫೆಕ್ಟಾಗಿ ಗೊತ್ತಿಲ್ಲ ನಮಗೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಕೊಡ್ತಾರಂತೆ. ನಮ್ಮ ನಮ್ಮ ಈ ಒಂದು ಲೆಕ್ಕಾಚಾರ ಪ್ರಕಾರ ಒಂದು ಕಟ್ಟೆಗೆ ಎಂಬತ್ತಿಂದ ನೂರು ರೂಪಾಯಿ ಖರ್ಚಾಗಿರುತ್ತೆ, ಎಂಬತ್ತಿಂದ ನೂರು ರೂಪಾಯಿ ಖರ್ಚಾಗಿರುತ್ತೆ. ಸೊ ಇದನ್ನು ಸರ್ಕಾರದ ಸರ್ಕಾರದ ಮಟ್ಟ ಅಂದರೆ ಸ್ಥಳೀಯವಾಗಿ ವಿ ಎ ಅವರು, ವಿಲೇಜ್ ಅಕೌಂಟೆಂಟ್ ಅವ್ರು ಬಂದು ಒಂದು ಸರ್ವೆ ಮಾಡಿ ಏನಾದ್ರು ಒಂದು ಪರಿಹಾರನ ಹೆಚ್ಚಳ ಮಾಡ್ಬೋದು. ಯಾಕಂದರೆ ಫಾರ್ಮರ್ಗೆ ಮಾಡೋದೇ ತುಂಬ ವ್ಯವಸಾಯ, ಈಗಿನ ವ್ಯವಸಾಯನೇ ತುಂಬ ಕಷ್ಟ. ಅದರಲ್ಲಿ ಈ ಥರ ಆಯಿತು ಅಂದರೆ ರೈತರಿಗೆ ತುಂಬ ಕಷ್ಟ ಆಗುತ್ತೆ. ಈ ವಿಡಿಯೋ ಮೂಲಕ ವಿನಂತಿಸ್ಕೊಳ್ಳೋದೇನೆಂದರೆ, ಸಾಧ್ಯವಾದಷ್ಟು ನಮ್ಮ ಫಾರ್ಮರ್ಗಳು ಮುನ್ನೆಚ್ಚರಿಕೆ ಕ್ರಮಗಳು ವಹಿಸಬೇಕು. ಅದ್ರ ಜೊತೆಗೆ ಪ್ರಕೃತಿ ಮುಂದೆ ಯಾರೂ ದೊಡ್ಡವರಲ್ಲ. ಆ ಥರ ಇರಬೇಕಾದ್ರೆ ಫಾರ್ಮರ್ಸ್ಗೆ ಅನುಕೂಲ ಆಗೋ ಥರ ಸ್ಥಳೀಯವಾಗಿ ವಿ ಎ ಅವರೇ ಆಗಿರ್ಬೋದು, ಒಂದು ಸರ್ಕಾರದ ಕಡೆಯಿಂದನೇ ಆಗಿರ್ಬೋದು, ಕೃಷಿ ಇಲಾಖೆ ಕಡೆಯಿಂದನೇ ಆಗಿರ್ಬೋದು, ಒಂದು ಸೂಕ್ತವಾದ ಪರಿಹಾರನ ಮಾಡಿಕೊಟ್ರೆ ತುಂಬ ಅನುಕೂಲ. ಸಾಧ್ಯವಾದಷ್ಟು ಪ್ರಯತ್ನ ಪಡೋಣ ಇದಕ್ಕೆ ಏನು ಮಾಡ್ಬೋದು ಅನ್ನೋದಕ್ಕೆ.